ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಅಂದರೆ ಒಂದು ನಾಲ್ಕು ಬ್ಲೌಸ್ ರೆಡಿ ಮಾಡಿದ್ದೀನಿ. ತುಂಬ ಗ್ರ್ಯಾಂಡಾಗಿದ್ದಾವೆ ಅವೆಲ್ಲ ಬ್ಲೌಸ್ಗಳು. ವರ್ಕ್ ಹಾಕಿದ್ದೀನಿ, ಒಂದು ನೆಟೆಡ್ ಕ್ಲಾತ್ ಹಾಕಿ ಬ್ಲೌಸ್ಗೆ ಡಿಸೈನ್ ಮಾಡಿದ್ದೀನಿ. ತುಂಬ ದಿನ ಆಗಿತ್ತು ನಾನು ಈ ಥರ ವಿಡಿಯೋದಲ್ಲಿ ಡಿಸೈನ್ಸ್ ಯಾವ್ಯಾವ ಥರ ಇದೆ ಅಂತ ತೋರಿಸಿ, ಈಗ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಯಾಕಂದರೆ ನೀವು ಈ ಥರ ಎಲ್ಲ ಡಿಸೈನ್ಸ್ ಎಲ್ಲ ಹಾಕ್ಕೊಟ್ಟು ಕಸ್ಟಮರ್ಗೆ ತುಂಬ ಅರ್ನಿಂಗ್ಸ್ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಈ ಡಿಸೈನ್ಸ್ ಎಲ್ಲ ತೋರಿಸ್ತಾ ಇದ್ದೀನಿ. ಅಂದರೆ ಇವಾಗ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ತುಂಬ ಜನ ಕಾಂಟ್ಯಾಕ್ಟ್ಸಲ್ಲಿ ಇದ್ದಾರಲ್ವ, ಅವರೆಲ್ಲ ನಮ್ಮ ಸ್ಟೇಟಸ್ನ ನೋಡ್ತಾ ಇರ್ತಾರೆ, ಮತ್ತು ನಾವು ಮಾಡೋ ಡಿಸೈನ್ಸ್ ಎಲ್ಲ ನೋಡ್ತಾ ಇರ್ತಾರೆ, ಮತ್ತು ನಾವು ಹಾಕುವಂಥ ಫ್ಯಾಷನ್ ಡಿಸೈನ್ಸ್ ಎಲ್ಲ ನೋಡ್ತಾ ಇರ್ತಾರೆ. ನಿಮ್ಗೆ ಅನ್ಸ್ಬೋದು ಒಂದು ಹಳ್ಳೀಲಿ ಇದ್ಕೊಂಡು ಈ ಥರ ಎಲ್ಲ ಸ್ಟಿಚ್ ಮಾಡಿಸ್ತಾರೆ ಅಂತ, ಬಟ್ ಆ ರೀತಿಯಾಗಿ ನಾವು ಇಂಪ್ರೂವೈಸ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ಹಳ್ಳಿ ಆದರೂ ಕೂಡ ಇಲ್ಲಿ ಬಿಸ್ನೆಸ್ನ ನಾವು ಆ ರೀತಿಯಾಗಿ ಇಂಪ್ರೂವೈಸ್ ಮಾಡಿದ್ದೀವಿ. ಮತ್ತು ಕಸ್ಟಮರ್ಗೆ ನಾವು ಹೇಳ್ತೀವಿ ಈ ರೀತಿಯಾಗಿ ಮಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಮೋಡ ಮೋಡ್ ಆಫ್ ಅಟ್ರಾಕ್ಷನ್ ಸಿಗುತ್ತೆ ಅಂತ. ಮತ್ತು ಏನು ಗೊತ್ತಾ, ಒಂದು ಹಳ್ಳೀಲಿ ಇದ್ಕೊಂಡು ಈ ರೀತಿಯಾಗಿ ಬಿಸ್ನೆಸ್ ಮಾಡ್ಬೋದಾ ಅಂತ ನಿಮ್ಗೆ ಅನ್ಸ್ಬೋದು. ಹೌದು, ಎಸ್ ಮಾಡ್ಬೋದು. ಅದು ಯಾವ ರೀತಿ ಅಂತ ನಾನು ಇವಾಗ ತಿಳಿಸ್ಕೊಡ್ತೀನಿ ನೋಡಿ. ಏನು ಅಂದರೆ ಇವಾಗ ಸಿಟಿಗೂ ಹಳ್ಳಿಗೂ ಏನು ವ್ಯತ್ಯಾಸ ಅಂದರೆ, ತುಂಬ ಜನ ಕಸ್ಟಮರ್ಸು ಹಳ್ಳಿ ಇರೋದ್ರಿಂದ ವ್ಯವಸ್ಥೆ ಅಂದರೆ ಟ್ರಾವೆಲ್ ವ್ಯವಸ್ಥೆ ತುಂಬ ಕಮ್ಮಿ ಇರುತ್ತೆ. ಬಸ್ಸಿನ ವ್ಯವಸ್ಥೆ ಆಗಿರ್ಬೋದು, ಆಟೋ ವ್ಯವಸ್ಥೆ ಆಗಿರ್ಬೋದು, ಏನೇ ಆಗಿರ್ಬೋದು, ಆ ವ್ಯವಸ್ಥೆನ ಅವರು ಏನಪ್ಪ ಇಲ್ಲದೇ ಇದ್ದರೂ ಕೂಡ ಯಾವ ರೀತಿಯ ಕಸ್ಟಮರ್ ಬರ್ತಾರೆ ಅಂತ ಒಂದು ಮೈಂಡಲ್ಲಿ ಥಿಂಕ್ ಇರ್ಬೋದು. ಸಿಟಿ ಅಂದರೆ ಏನಾದರೂ ಸಾಮಾನು ತೊಗೊಳಕ್ಕೆ, ಐಟಮ್ಸ್ ತೊಗೊಳಕ್ಕೆ ಸಿಟಿಗೆ ಬರ್ತಾ ಇರ್ತಾರೆ, ಅಲ್ಲೇ ಬಟ್ಟೆನ ಕೊಟ್ಬಿಟ್ಟು ಹೋಗ್ತಾರೆ, ಮತ್ತು ಅಲ್ಲಿಗೆ ಬಂದಾಗೆ ತೊಗೊಬರ್ತಾರೆ ಅವರು. ಹಳ್ಳಿ ಆದರೆ ಆ ಥರ ಅಲ್ಲ, ಸಿಟಿಯಿಂದ ಮತ್ತೆ ಪಕ್ಕ ಬರಬೇಕಾಗತ್ತೆ. ಆ ರೀತಿ ಇದ್ದಾಗ ನೀವು ಕಸ್ಟಮರ್ನ ಯಾವ ರೀತಿಯಾಗಿ ನಿಮ್ಮ ಕಡೆಗೆ ಅವ್ರನ್ನ ಸೆಳೆದ್ಕೋಬೇಕು ಅಂತಂದರೆ, ಸಿಟೀಲಿ ಏನು ಇವಾಗ ಮುನ್ನೂರು ರೂಪಾಯಿಗೆ ಲೈನಿಂಗಾಗಿ ಬ್ಲೌಸ್ ಹೊಲಿತಾ ಇರ್ತಾರೆ, ನಾವು ಒಂದು ಫಿಫ್ಟಿ ರುಪೀಸ್ನ ಕಮ್ಮಿ ಮಾಡಬೇಕು. ಫಿಫ್ಟಿ ರುಪೀಸ್ನ ನಾವು ಕಮ್ಮಿ ಮಾಡಿದ್ವಿ ಅಂತಂದರೆ ಆಟೋಮೆಟಿಕ್ಕಾಗಿ ಬರ್ತಾರೆ. ಮತ್ತು ನಾವು ಅವ್ರಿಗೆ ಹೇಳ್ಬೇಕು, ನಾವು ಇಲ್ಲೇ ಸಿಟಿಗೆ ಬರ್ತೀವಿ, ತೊಗೊಂಡು ಹೋಗ್ತೀವಿ, ನೀವು ಫೋನ್ ಮಾಡಿ, ಸಿಟಿಗೆ ಬಂದಾಗ ನಾವು ಫೋನ್ ಮಾಡಿ ನಾವು ಬರ್ತೀವಿ ಸ್ಪಾಟ್ಗೆ ಅಂತ. ನೀವು ಈ ರೀತಿಯಾಗಿ ಹಳ್ಳೀಲಿ ಬಿಸ್ನೆಸ್ ಮಾ ಇಂಪ್ರೂವೈಸ್ ಮಾಡ್ಕೋಬೇಕು ಅಂದರೆ ನೀವು ಗಾಡಿ ಓಡಿಸೋದನ್ನ ಕಲೀಲೇಬೇಕು. ಯಾಕಂದರೆ ಎಲ್ಲ ಟೈಮಲ್ಲೂ ನಮ್ಮ ಜೊತೆಗೆ ಯಾರೂ ಇರೋಲ್ಲ. ಗಾಡಿನ ಓಡಿಸೋದು ಕಲ್ತ್ರಿ ಅಂತಂದರೆ ಅವ್ರೇನಾದರೂ ಸ್ಪಾಟ್ ಬರ್ತಾಯಿದ್ದೀವಿ ಬನ್ನಿ, ಇಲ್ಲ ನಮ್ಮ ಸ್ಪಾಟ್ಗೆ ಒಂದು ಹೆಜ್ಜೆ ಬಂದುಬಿಡಿ ಅಂತಂದರೆ ನಾವು ಯಾವ್ದಾರು ಒಂದು ಬ್ಲೌಸಲ್ಲಿ ನಮ್ಗಾಗಿರುವಂಥ ಪೆಟ್ರೋಲ್ ಖರ್ಚನ್ನ ಅದ್ರಾಗ ಆ್ಯಡ್ ಮಾಡಿಕೊಂಡು ನಾವು ಅವ್ರ ಹತ್ರ ತೊಗೋಬೇಕಾಗತ್ತೆ, ಓಕೆನಾ. ನೆಕ್ಸ್ಟು ನಾವು ಗಾಡಿ ಓಡಿಸೋದನ್ನ ಕಲ್ತ್ಕೊಂಡ್ವಿ ಅಂದರೆ ಅವ್ರು ಬರ್ತಾ ಇರ್ತಾರೆ ಅಂತಂದರೆ ನಾವು ಇಮಿಡಿಯೇಟಾಗಿ ಸ್ಪಾಟ್ಗೆ ಹೋದರೆ ಬಟ್ಟೆ ತೊಗೋಬೋದು. ಅವ್ರಿಗೂ ಅನಿಸುತ್ತೆ ಪರವಾಗಿಲ್ಲ ಐವತ್ತು ರೂಪಾಯಿ ಕಮ್ಮಿಯಾಗಿದೆ, ಮತ್ತು ನೆಕ್ಸ್ಟ್ ಅವ್ರು ಇಲ್ಲಿಗೆ ಬಂದು ತೊಗೊಂಡೋಗ್ತಾರೆ, ಮತ್ತು ನಾವು ಇಲ್ಲಿಗೆ ಬರ್ತಾ ಇರ್ಬೇಕಾದ್ರೆ ಹೇಳಿದ್ರೆ ಸಾಕು ತೊಗೊಬರ್ತಾರೆ ಅಂತ ಅವ್ರು ಅನ್ಕೋತಾರೆ. ಆ ರೀತಿ ಇದ್ದಾಗ ನಾವು ಬಿಸ್ನೆಸ್ನ ಇಂಪ್ರೂವ್ ಮಾಡ್ಬೋದು, ಓಕೆನಾ. ಹಳ್ಳೀಲಿ ಡಿಲ್ವರಿ ಡಿಲ್ವರಿ ಗರ್ಲ್ ಆಗಬೇಕಾಗತ್ತೆ ನೀವು, ಆ ರೀತಿಯಾಗಿ ಹೇಳ್ಬೇಕು ಇಷ್ಟಪಡ್ತೀನಿ. ನೆಕ್ಸ್ಟ್ ಇದು ಸಿಟಿಯಿಂದನೇ, ನಮ್ಮೂರಲ್ಲಿ ಅಷ್ಟು ಬ್ಲೌಸಸ್ನ ಯಾರೂ ಸ್ಟಿಚ್ ಮಾಡ್ಸಲ್ಲ, ಯಾಕಂದರೆ ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡೋದೇ ಕಷ್ಟ. ಸಿಟಿಲಾದರೆ ಎಲ್ಲ ಫಂಕ್ಷನ್ಗೂ ಹೋಗ್ತಾ ಇರ್ತಾರೆ, ಮತ್ತು ಅವ್ರ ಹತ್ರ ಏನಪ್ಪ ತುಂಬ ಫ್ಯಾಷನಬಲ್ ಇರೋ ಡ್ರೆಸ್ಸಸ್ ಎಲ್ಲ ಹಾಕಬೇಕು ಅಂತ ಅವ್ರು ಅನ್ಕೋತಾ ಇರ್ತಾರೆ. ಹಳ್ಳೀಲಿ ಆ ಥರ ಅಲ್ಲ, ಒಂದು ಸಿಂಪಲಾಗಿ ವರ್ಕ್ ಹಾಕೊಂಡು ಹಾಕೊಬಿಟ್ರೇ ಅಯ್ಯೋ ಏನು ಇಷ್ಟೊಂದು ಗ್ರ್ಯಾಂಡ್ ಆಗದೆ ಈ ಬ್ಲೌಸು ಅಂತ ಅಂತಾರೆ. ಆ ರೀತಿ ಮೈಂಡ್ ಮೆಂಟಾಲಿಟಿ ಇರುತ್ತೆ, ಓಕೆನಾ. ನೆಕ್ಸ್ಟ್ ಇವಾಗ ನಾನು ಯಾವ ರೀತಿಯಾಗಿ ಇದೊಂದು ಪ್ಯಾಚ್ ವರ್ಕ್ ಬ್ಲೌಸ್ ಡಿಸೈನ್ ನಾನು ಮಾಡಿದ್ದೀನಿ ಕಸ್ಟಮರ್ಗೆ, ತುಂಬ ಚೆನ್ನಾಗಿದೆ ಇದು ಡಿಸೈನು, ತೋರಿಸ್ತೀನಿ. ಇದು patch work, lotus patch work design ಅಂತ. ಆದರೆ ಪ್ಯಾಚ್ ವರ್ಕ್ ಡಿಸೈನ್ ಎಲ್ಲ ನಾನು ವೀಡಿಯೋ ಮಾಡಿ ಕಂಪ್ಯೂಟ್ರಿಗೆ ಅಂತ ಇದಕ್ಕೆ ಅಪ್ಲೋಡ್ ಮಾಡಿಲ್ಲ, ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿಲ್ಲ. ಯಾಕಂದರೆ ಪ್ಯಾಚ್ ವರ್ಕ್ ಎಲ್ಲ ಮಾಡ್ತಾ ಇರ್ತೀರ ಜನರಲಿ ಅಂದ್ಬಿಟ್ಟು ಮಾಡಿಲ್ಲ. ಬೇಕು ಅಂತ ನಮ್ಮ ಸ್ಟೂಡೆಂಟ್ಸ್ ಏನಾದರೂ ಕೇಳಿದ್ರೆ ನೆಕ್ಸ್ಟ್ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ನಾನು ಇವಾಗ ಮಷಿನ್ ಎಂಬ್ರಾಯ್ಡ್ರಿಲೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಓಕೆನಾ? ಮಷಿನ್ ಎಂಬ್ರಾಯ್ಡ್ರಿಲೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಓಕೆ. ನೋಡಿ, ಇದು patch work blouse design, lotus design, ಇದು ಎಷ್ಟು ಚೆನ್ನಾಗಿದೆ ಅಂತ. ನಾನು ಇದಕ್ಕೆ ಏನಾದರೂ ಫ್ಯಾಷನಬಲ್ಗೆ ಕೋಟ್ ಕಾಲರ್ ಬರುತ್ತಲ್ಲ, ಆ ರೀತಿಯಾಗಿ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಕೋಟ್ ಕಾಲರೆಲ್ಲ ಮಾಡಿದ್ರೆ ನಾವು ಆ ಕಾಲರ್ ಅನ್ನೋದಕ್ಕೆ ಸ್ಮಾಲ್ ಬೀಡ್ಸು ಬಿಗ್ ಬೀಡ್ಸ್ನ ಆ್ಯಡ್ ಮಾಡಿದ್ರೆ ಆ ಕಾಲರ್ ಅನ್ನೋದು ಹೈಲೈಟ್ ಆಗುತ್ತೆ, ಆ ಫ್ಯಾಷನ್ ಅನ್ನೋದು ಲುಕ್ ಕೊಡುತ್ತೆ. ಮತ್ತು ಸಿಟಿಲಿರೋರು ಕೂಡ ಮೋಡ್ ಆಫ್ ಅಟ್ರಾಕ್ಷನ್ ಪಡ್ತಾರೆ. ಜಸ್ಟ್ ಕಾಲರ್ ಹಾಕ್ಬಿಟ್ರೆ ಅದರಿಂದ ನಮಗೆ ಯಾವುದೇ ಥರದ ಅಂದರೆ ಅಟ್ರಾಕ್ಷನ್ ಸಿಗಲ್ಲ, ಮತ್ತು ಕಸ್ಟಮರ್ಸ್ ಸೆಳೆತ ಅನ್ನೋದು ಸಿಗಲ್ಲ, ಓಕೆನಾ? ನೆಕ್ಸ್ಟ್ ನೋಡಿ, ತೋಳಿಗೆ ನಾನು ಈ ರೀತಿಯಾಗಿ ಮಾಡಿದ್ದೀನಿ. ತೋಳಿಗೆ ಇಲ್ಲಿ ಮಧ್ಯದಲ್ಲಿ ಪ್ಲೇಟ್ಸ್ ಅನ್ನೋದನ್ನ ಕೊಟ್ಟಿದ್ದೀನಿ, ಮತ್ತು ಇಲ್ಲಿ ಬಟನ್ ಅನ್ನೋದನ್ನ ಕೊಟ್ಟಿದ್ದೀನಿ. ಇಲ್ಲಿ ಬೀಡ್ಸ್ನ ಆ್ಯಡ್ ಮಾಡಿ ಈ ಥರ ಗೊಂಚಲನ್ನ ಹಾಕಿ ಈ ರೀತಿಯಾಗಿ ಅಂದರೆ ಒಂದು ಮೇಲೆ ಕೆಳಗಡೆ ಮೇಲೆ ಕೆಳಗಡೆ ಈ ಥರ ಮಾಡಿದ್ದೀನಿ. ಮತ್ತು ಬ್ಯಾಕ್ ಈ ಥರ ಇದೆ. ಈ ಥರ ಎಲ್ಲ ಲೋಟಸ್ನ ನಾವು ಕ್ಯಾನ್ವಾಸಲ್ಲಿ ಕಟ್ ಮಾಡಿಕೊಂಡು ಈ ರೀತಿಯಾಗಿ ಪ್ಯಾಚ್ ಮಾಡಿ ಇದನ್ನೆಲ್ಲ ಸ್ಟಿಚ್ ಎಲ್ಲ ನಾನು ಎಂಬ್ರಾಯ್ಡ್ರಿಲಿ ಏನು ಮಾಡಿಲ್ಲ, ನಾರ್ಮಲ್ ಮಿಷಿನಲ್ಲಿ ಹಾಕಿರೋದು. ಇದು ಸ್ಟಿಚ್ಚನ್ನ ನಾರ್ಮಲ್ ಮಿಷಿನಲ್ಲಿ ಹಾಕಿದ್ದೀನಿ, ಬೀಡ್ಸ್ ಎಲ್ಲ ಹ್ಯಾಂಡಲ್ಲಿ ಸ್ಟಿಚ್ ಮಾಡಿದ್ದೀನಿ. ಮತ್ತು ಇದು two two by two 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 by two ಅಂದರೆ ಕ್ಲಾತ್ನ ಟೂ ಬೈ ಟೂ ಕಟ್ ಮಾಡಿ ಈ ರೀತಿಯಾಗಿ ಇದನ್ನ ಡಬಲ್ ಕಲರು ಬಟ್ಟೆನ ಸ್ಟಿಚ್ ಮಾಡಿ ಈ ರೀತಿಯಾಗಿ ಡಿಸೈನ್ನ ಕ್ರಿಯೇಟ್ ಮಾಡಿದ್ದೀನಿ. ಮತ್ತು ತೋಳಿಗೆ ನಾನು ಈ ರೀತಿಯಾಗಿ ಹಾಕಿ ಯಾಕೆ ಹಾಕಿದೆ ಅಂದರೆ ಬ್ಯಾಕಿಗೆ ಹಾಕಿದ್ದೀನಿ ನೋಡಿ ಆ ರೀತಿಯಾಗಿ, ಅದಕ್ಕೋಸ್ಕರ ತೋಳಿಗೆ ಹಾಕಿದೆ. ತೋಳಿಗೂ ಈ ರೀತಿಯಾದ ವರ್ಕ್ ಡಿಸೈನ್ ಹಾಕ್ಬೋದಾಗಿತ್ತು, ಬಟ್ ಸೀರೆ ಜಾಸ್ತಿ ಶಾರ್ಟೇಜ್ ಆಗಿಬಿಡುತ್ತೆ. ಈ ರೀತಿಯಾದ ಡಿಸೈನ್ಸ್ನೆಲ್ಲ ನಾವು ತೋಳಿಗೂ ಹಾಕೋಕೆ ಹೋದರೆ ಸೀರೆ ಜಾಸ್ತಿ ಶಾರ್ಟೇಜ್ ಆಗುತ್ತೆ ಅಂದ್ಬಿಟ್ಟು ನಾನು ಮಧ್ಯೆ ಗ್ಯಾಪ್ ಕೊಟ್ಟಿರೋದಕ್ಕೆ ಈ ಥರ ಪ್ಲೇಟ್ಸ್ನ ಕೊಟ್ಟು ಬ್ಯಾಕಿಗೆ ಈ ರೀತಿ ಕೊಟ್ಟಿದ್ನಲ್ವ, ಆ ರೀತಿಯಾಗಿ ಕೊಟ್ಟೆ. ತುಂಬ ಗ್ರ್ಯಾಂಡಾಗಿ ಬಂದಿದೆ. ಈ ಡಿಸೈನ್ ನಿಮ್ಗೆ ಎಷ್ಟು ಇಷ್ಟ ಆಯಿತು ಅಂತ design number one I like it ಅಂತ ಕಮೆಂಟ್ಸ್ ಬಾಕ್ಸಲ್ಲಿ ಏನಪ್ಪ ತಿಳಿಸಿ. ನೆಕ್ಸ್ಟ್ ಇದು ಫ್ರಂಟು, ಫ್ರಂಟೇನು ಅಷ್ಟು ಲೇಸು ಗೀಸೆಲ್ಲ ಕೊಡೋಕ್ಕೋಗಿಲ್ಲ, ಪೈಪಿಂಗ್ ಕೊಟ್ಟೆ ಅಷ್ಟೇ, ಜಸ್ಟ್ ಸಿಲ್ವರ್ ಕಲರ್ ಪೈಪಿಂಗ್ ಕೊಟ್ಟೆ. ಅದಕ್ಕೆ ತೋಳಿಗೂ ಕೂಡ ಸಿಲ್ವರ್ ಕಲರ್ ಪೈಪಿಂಗ್ ಕೊಟ್ಟಿದ್ದೀನಿ, ಮತ್ತು ಕೆಳಗಡೆ ಇಲ್ಲೂ ಕೂಡ ಸಿಲ್ವರ್ ಕಲರ್ ಪೈಪಿಂಗ್ ಅನ್ನೋದನ್ನ ಕೊಟ್ಟಿದ್ದೀನಿ. ಇಲ್ಲಿ ನೆಕ್ಕಿಗೆ ಯಾಕೆ ನಾನು ಬ್ಯಾಕ್ ಸೈಡ್ ನೆಕ್ಕಿಗೆ ಯಾಕೆ ಕೊಟ್ಟಿಲ್ಲ ಅಂತಂದರೆ ಫ್ಲವರ್ ಹತ್ರ ಅದೆಲ್ಲ ಒಂಥರ ಹಿಂಗೆ ಅದು ಹೋಗಿ ಕಚ್ಕೊಳ್ಳಲ್ಲ, ಅದು ಬ ಪೈಪಿಂಗ್ ಹಾಕ್ಬಿಟ್ರೆ ಜಾಸ್ತಿ ಭಾರ ಆಗ್ಬಿಡುತ್ತೆ. ಅದು ಲೋಟಸ್ದು ಮೇಲ್ಗಡೆ ಅದು ಚೂಪಾಗಿರುತ್ತಲ್ಲ, ಶಾರ್ಪಾಗಿರುತ್ತಲ್ಲ ಶೇಪ್, ಅದು ಅದು ಹಿಂಗೆ ಬಾಕಬಿಡುತ್ತೆ, ಈ ಥರ ಬಾಕಬಿಡುತ್ತೆ. ಆ ಥರ ಬಾಕೊಂಡ್ರೆ ಚೆನ್ನಾಗಿರಲ್ಲ, ನಮ್ಮ ಮೈ ಹೇಗಿರುತ್ತೋ ಅದೇ ಥರ ಕಚ್ಕೊಂಡಿರ್ಬೇಕು ಅದು ಡಿಸೈನು. ನೋಡಿದ್ರಲ್ವ, ಇದು ಲೋಟಸ್ ಡಿಸೈನ್ನ ಪ್ಯಾಚ್ ವರ್ಕ್ ಮಾಡಿದ್ದೀನಿ. ಇನ್ನೂ ತುಂಬ ಡಿಸೈನ್ಸ್ನ ಮುಂದೆ ತೋರಿಸ್ತೀನಿ, ಓಕೆನಾ? ತುಂಬ ಡಿಸೈನ್ಸ್ ಎಲ್ಲ ನಾನು ಕೊಟ್ಟು ಕಳಿಸ್ಬಿಟ್ಟೆ ಆಲ್ರೆಡಿ. ಇದು ಪ್ಯಾಚ್ ವರ್ಕ್ ಡಿಸೈನ್ ಆಯಿತು. Next netted blouse design. Netted blouse design ಯಾವ ರೀತಿಯಾಗಿ ಹಾಕಿದ್ದೀನಿ ಅಂತ ತೋರಿಸ್ತೀನಿ. ಇದು ತುಂಬ ಸಿಂಪಲಾಗಿದ್ದರೂ ಗ್ರ್ಯಾಂಡ್ ಲುಕ್ ಕೊಡ್ತಾ ಇದೆ ಇದು, ಓಕೆನಾ? ಮಧ್ಯೆ ನೆಟ್ ಹಾಕಿದ್ದೀನಿ, ಕಾಣಿಸ್ತಾ ಇದೆಯಾ? ಹತ್ರದಿಂದ ನೋಡಿ, ಮಧ್ಯೆ ನೆಟ್ ಹಾಕಿದ್ದೀನಿ. ಇದಕ್ಕೆ ಈ ರೀತಿಯಾಗಿ ಡಿಸೈನ್ ಹಾಕಿದ್ದೀನಿ. ಸ್ಯಾರಿನೂ ಇದೇ ಕಲರೇ, ಬ್ಲೌಸು ಇದೇ ಕಲರೇ. ಆ ರೀತಿ ಇದ್ದಾಗ ನಾವು ಯಾವ ರೀತಿಯಾಗಿ ವರ್ಕ್ ಹಾಕೋದು ಅಂತ ಈಗ ತೋರಿಸ್ತಾ ಇದ್ದೀನಿ ನೋಡಿ. ಸ್ಯಾರಿನೂ ಇದೇ ಕಲರೇ, ಬ್ಲೌಸ್ ಇದೇ ಕಲರ್ ಇದ್ದಾಗ ಈ ರೀತಿಯಾಗಿ ನೆಟ್ಟೆಡ್ನ ಅಟ್ಯಾಚ್ ಮಾಡಿ ಈ ರೀತಿಯಾಗಿ ಏನೋ ಒಂದು ಸಿಲ್ವರ್ ಕಲರಲ್ಲಿ ಜರಿ ಥ್ರೆಡಲ್ಲಿ ಈ ರೀತಿಯಾಗಿ ಬಾರ್ಡ್ರ್ ಲೈನನ್ನು ಕೊಟ್ಟು ಈ ಥರ ಕಟ್ ವರ್ಕ್ ಶೇಪ್ನ ಕೊಟ್ಟು ಬ್ಲೌಸ್ ಕಲರಲ್ಲಿ ಈ ರೀತಿಯಾಗಿ ಸ್ಮಾಲ್ ಸ್ಮಾಲ್ ಬುಟ್ಟ ಡಿಸೈನ್ನ ಕೊಟ್ಟಿದ್ದೀನಿ. ಮತ್ತು ಸ್ಲೀವ್ಗೆ ಯಾಕೆ ನಾನು ಕೊಡೋಕೆ ಹೋಗಿಲ್ಲ ಅಂದರೆ ಸ್ಲೀವ್ ಕೊಟ್ಟರೆ ಜಾಸ್ತಿ ಜಾತ್ರೆ ಥರ ಆಗ್ಬಿಡುತ್ತೆ ಅಂತ ನನಗನ್ನಿಸ್ತು ನೋಡಿ. ಸ್ಮಾಲ್ ಬಫ್ನ ಕೊಟ್ಟಿದ್ದೀನಿ, ಮತ್ತು ಇಲ್ಲಿ ಬೀಡ್ಸ್ನ ಆ್ಯಡ್ ಮಾಡಿದ್ದೀನಿ. ಈ ಬೀಡ್ಸಿಂದ ಈ ಸ್ಮಾಲ್ ಬಫಿಂದ ಈ ಬ್ಲೌಸ್ ಅನ್ನೋದು ಜಾಸ್ತಿ ಅಟ್ರಾಕ್ಷನ್ ಅನ್ನೋದನ್ನ ಕೊಡ್ತಾ ಇದೆ ಅಂತ ನನಗನ್ನಿಸ್ತು, ಓಕೆನಾ? ಯಾಕಂದರೆ ಅಟ್ರಾಕ್ಷನ್ ಕೊಡ್ತಾ ಇದೆ. ಬ್ಲೌಸ್ ನೋಡದೆ ಕೇಳ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸಿಂಪಲ್ ಆಗಿದ್ದರೆ ಸೂಪರ್ ಆಗಿದೆ. ಡಿಸೈನ್ ನಂಬರ್ ಟೂ ಯಾರಿಗೂ ಇಷ್ಟ ಆಯಿತು ದಯವಿಟ್ಟು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಡಿಸೈನ್ ನಂಬರ್ ಟೂ ಅಂತ ಹಾಕಿ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ನೋಡಿ ಎಷ್ಟು ಚೆನ್ನಾಗಿದೆ ಈ ಡಿಸೈನು. ಈ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ, ಫ್ರಂಟ್ ಯಾವ ರೀತಿಯಾಗಿ ಬಂದಿದೆ ಅಂತ ಚೆನ್ನಾಗಿದೆ, ಓಕೆನಾ? ಫ್ರ ಇಲ್ಲಿ ಬ್ಯಾಕ್ ಸೈಡು ನೆಟ್ ಹಾಕಿದ್ದೀನಿ. ನೆಟ್ ಇದು boat neck, back boat neck, front deep neck, ಓಕೆನಾ? ಸಿಂಪಲ್ ಆಗಿದ್ರೆ ಸೂಪರ್ ಆಗಿರುವಂಥ ಡಿಸೈನ್ ಇದು, ಓಕೆನಾ? ಡಿಸೈನ್ ನಂಬರ್ ಟು ಇಷ್ಟ ಆದರೆ ಡಿಸೈನ್ ನಂಬರ್ ಟು ಇಷ್ಟ ಆಗಿದೆ ಅಂತ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ಇವಾಗ ಇದು ಪಿಕಾಕ್ ಡಿಸೈನು, ತುಂಬ ಚೆನ್ನಾಗಿದೆ ಈ ಡಿಸೈನು. ನೀವು ನೋಡಿದ್ರೆ ಇದು ಕಂಪ್ಯೂ ನಿಜವಾಗ್ಲೂ ರ್ಯಾಲ್ಸನ್ ಮಿಷಿನಲ್ಲೇ ಮಾಡಿದ್ದ ಅಂತ ಕೇಳ್ತೀರಾ, ಅಷ್ಟು ಚೆನ್ನಾಗಿದೆ ಈ ಡಿಸೈನು. ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಡಿಸೈನ್ ಥರ ಇದೆ ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂತ. ಇದನ್ನ ನಾನು ರ್ಯಾಲ್ಸನ್ ಮಿಷಿನಲ್ಲೇ ಹಾಕಿರೋದು. ಇದು ಯಾವ ರೀತಿಯಾಗಿ ಮಾಡಿದೆ ಅಂತ ನಾನು ನೆಕ್ಸ್ಟ್ ವೀಡಿಯೋನ ಬಿಡ್ತೀನಿ, ಅಪ್ಲೋಡ್ ಮಾಡ್ತೀನಿ, ನೆಕ್ಸ್ಟ್ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಇದು ತುಂಬಾ ಚೆನ್ನಾಗಿದೆ. ಇದು ಮ್ಯಾಂಗೋ ಡಿಸೈನು ನೋಡಿ, ನಾನು ತೋರಿಸ್ತೀನಿ ಇವಾಗ. ಇಲ್ಲಿ ಸ್ಲೀವಲ್ಲಿ ಡಿಸೈನ್ ಇದೆ, ಅದು ತೋರಿಸ್ತೀನಿ ನೋಡಿ. ನಿಮ್ಗೆ ಇಲ್ಲಿ ಪಿಕಾಕ್ ಕಾಣಿಸ್ತಾ ಇದೆಯಾ? ಬಾರ್ಡ್ರಲ್ಲಿ ಪಿಕಾಕ್ ಕಾಣಿಸ್ತಾ ಇದೆಯಾ? ಇಲ್ಲಿ ಮ್ಯಾಂಗೋ ಕಾಣಿಸ್ತಾ ಇದೆಯಾ? ಪಿಕಾಕು ಮತ್ತು ಮ್ಯಾಂಗೋ ಎರಡೂ ಇದೆ. ನಮಗೆ ಡಿಸೈನ್ ಯಾವ್ದು ಹೈಲೈಟಾಗಿ ಕಾಣಿಸುತ್ತೆ ನಾವು ವರ್ಕ್ ಹಾಕಿದ್ರೆ ಅವೆರಡೂ ಡಿಸೈನು ಈ ಸ್ಲೀ ಈ ಬ್ಲೌಸಲ್ಲಿ ಇರೋದ್ರಿಂದ ನಂಗೆ ತುಂಬ ಏನೋ ಡಿಸೈನ್ ಮಾಡೋಕ್ಕೆ ತುಂಬ ಇಂಟ್ರೆಸ್ಟ್ ಬಂತು. ಯಾಕಂದರೆ ಪಿಕಾಕು ಇದೆ, ಮ್ಯಾಂಗೋ ಇದೆ, ಎರಡು ಹಾಕಿದ್ರು ಕೂಡ ಎರಡೂ ಹೈಲೈಟಾಗಿ ಕಾಣಿಸುತ್ತೆ ಇದರಲ್ಲಿ, ಓಕೆನಾ? ತೋರಿಸ್ತೀನಿ ನೋಡಿ. ನೋಡಿ ಪಿಕಾಕು, ಪಿಕಾಕ್ನ ಇಲ್ಲಿ ಸೈಡಲ್ಲಿ ಡ್ರಾ ಮಾಡಿದ್ದೀನಿ, ಮ್ಯಾಂಗೋನ ಈ ಸೈಡ್ ಡ್ರಾ ಮಾಡಿದ್ದೀನಿ, ಓಕೆನಾ? ಈ ರೀತಿಯಾಗಿ ಡಿಸೈನ್ನ ನೀವು ಕ್ರಿಯೇಟ್ ಮಾಡಬೇಕು, ಓಕೆನಾ? ಈ ದಾರ ಇರೋದ್ರಿಂದ ಸ್ವಲ್ಪ ಕಾಣಿಸ್ತಾ ಇರಲ್ಲ ಅನ್ಕೋತೀನಿ, ತೋರಿಸ್ತೀನಿ ರೀ ನೋಡಿ. ಈ ರೀತಿಯಾಗಿ ಡಿಸೈನ್ ಬಂದಿದೆ, ಓಕೆನಾ? ಇದನ್ನು ನಾನು ರ್ಯಾಲ್ಸನ್ ಮಿಷಿನಲ್ಲೇ ಮಾಡಿರೋದು. ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ ಯಾವ ರೀತಿಯಾಗಿ ಮಾಡ್ತಾಯಿದ್ದೀನಿ ಅಂತ ನೋಡಿ. ಇದನ್ನ ರ್ಯಾಲ್ಸನ್ ಮಿಷಿನಲ್ಲೇ ಮಾಡಿರೋದು. ಮತ್ತು ಸ್ಲೀವ್ಗೆ ಇಲ್ಲೆಲ್ಲ ಡಿಸೈನ್ ಹಾಕ್ಬೋದಾಗಿತ್ತು ನಾನು, ಏನೋ ಜಾಸ್ತಿ ಇಲ್ಲೆಲ್ಲ ಡಿಸೈನ್ ಬರುತ್ತಲ್ಲ ಹಾಕ್ಬೋದಾಗಿತ್ತು. ಯಾಕೆ ನಾನು ಈ ಬ್ಲೌಸ್ಗೆ ನಾನು ಅಲ್ಲೆಲ್ಲ ಡಿಸೈನ್ ಹಾಕಿಲ್ಲ, ಫುಲ್ ಸ್ಲೀವೆಲ್ಲ ಡಿಸೈನ್ ಹಾಕಿಲ್ಲ ಅಂದರೆ ಇದು ಡಾರ್ಕ್ ಮೆರೂನ್ ಕಲರ್ ಇದೆ ಸ್ಯಾರಿ. ನಾ ಆಮೇಲೆ ಇದು ಗೋಲ್ಡ್ ಕಲರ್ ಶೈನಿಂಗ್ ಕ್ಲಾತ್, ಇದು ಶೈನಿಂಗ್ ಇದೆ, ಜಾಸ್ತಿ ಶೈನಿಂಗ್ ಇದೆ ಅಲ್ವಾ, ನೋಡ್ತಾ ಇದ್ರೆ ಹೇಳ್ಬೋದು ಶೈನಿಂಗ್ ಇದೆ. ಇವಾಗ ಫುಲ್ ಸ್ಲೀವೆಲ್ಲ ನಾನು ವರ್ಕ್ ಹಾಕಿದೆ, ಅದು ವರ್ಕ್ ಹಾಕಿದ್ಮೇಲೆ ನಾನು ಮೆರೂನ್ ಕಲರಲ್ಲೇ ಡಿಸೈನ್ ಮಾಡಬೇಕು, ಇಲ್ಲ ಗೋಲ್ಡ್ ಕಲರ್ ಡಿಸೈನ್ ಮಾಡಬೇಕು. ಅದು ಜಾಸ್ತಿ ಅದೆಲ್ಲ ಮಾಡಿದ್ರೆ ತುಂಬ ಗಜಿಬಿಜಿ ಗಜಿಬಿಜಿ ಥರ ಆಗ್ಬಿಡುತ್ತೆ ಡಿಸೈನು, ಅಷ್ಟು ಬೇಡ. ನೋಡಿ ಇದು ಮ್ಯಾಂಗೋ ಡಿಸೈನ್ ಇಲ್ಲಿದೆ. ಮತ್ತು ಇದು ಇಲ್ಲಿ ಪಿಕಾಕ್ನ ಡ್ರಾ ಮಾಡ್ಬೋದಾಗಿತ್ತು, ಬೇಡ ಅನಿಸ್ತು, ಯಾಕಂದರೆ ಇಲ್ಲಿ ಬಾರ್ಡ್ರ್ ಇದೆ ಆಲ್ರೆಡಿ. ಮತ್ತು ಇದು ಬೀಡ್ಸ್ ಆ್ಯಡ್ ಮಾಡಿದ್ದೀನಿ, ಓಕೆನಾ? ನೆಕ್ಸ್ಟು ಫ್ರಂಟ್ಗೆ ಮ್ಯಾಂಗೋ ಶೇಪ್ ಮಾತ್ರ ಕೊಟ್ಟಿದ್ದೀನಿ. ಪಿಕಾಕ್ ಕೊಡ್ಬೋದು, ಬಟ್ ಅದೆಲ್ಲ ಅವಶ್ಯಕತೆ ಇಲ್ಲ ಅನಿಸುತ್ತೆ, ಯಾಕಂದರೆ ಹತ್ತು ಸಾವಿರ, ಎಂಟು ಸಾವಿರ, ಒಂಬತ್ತು ಸಾವಿರ ಸ್ಯಾರಿಗೆಲ್ಲ ಅದು ಮಾಡಿದ್ರೆ ಚೆನ್ನಾಗಿರುತ್ತೆ. ಮತ್ತು ಇದು ಬ್ಲೌಸ್ ಪೀಸು ಕ್ವಾಲಿಟಿ ಕಮ್ಮಿ ಇದೆ, ಓಕೆನಾ? ಇದು ಬ್ಲೌಸ್ ಪೀಸು ಕ್ವಾಲಿಟಿ ಕಮ್ಮಿ ಇದೆ. ಕಸ್ಟಮರ್ ಪ್ಲೇಸ್ಗೆ ಅರ್ಜೆಂಟಾಗಿ ನಾನು ಹೋಗಬೇಕು, ಬೇಗ ಬೇಗ ತೋರಿಸ್ತೀನಿ ನೋಡಿ. ಇದು ಪಿಕಾಕ್ ಯಾವ ರೀತಿಯಾಗಿ ಬಂದಿದೆ, ಶೇಪೆಲ್ಲ ಈ ರೀತಿಯಾಗಿ ನೀಟಾಗಿ ಕೊಡಬೇಕು, ಓಕೆನಾ? ಇದಾಯಿತು ಪಿಕಾಕ್ ಡಿಸೈನು. ನೆಕ್ಸ್ಟ್ ಇನ್ನೊಂದು ಡಿಸೈನ್ ಚೆನ್ನಾಗಿದೆ, ಇದು ಬೋಟ್ ನೆಕ್ ಡಿಸೈನ್. ಇದು ಶೇಪು ಒಂಥರ ಡಿಫ್ರೆಂಟ್ ಆಗಿದೆ, ಡಿಫ್ರೆಂಟ್ ಶೇಪು ತೋರಿಸ್ತೀನಿ ನೋಡಿ. ಇದು ಡಿಫ್ರೆಂಟ್ ಆಗಿದೆ ಇದು ಶೇಪು, ಓಕೆನಾ? ಇದು ಡಿಫ್ರೆಂಟ್ ಆಗಿದೆ ಶೇಪು, ನಂಗೆ ಸಖತ್ ಇಷ್ಟ ಆಯಿತು ಈ ಶೇಪು. ನಾನು ಆಲ್ರೆಡಿ ಈ ಶೇಪಲ್ಲಿ ಒಂದು ಡಿಸೈನ್ ಮಾಡ್ಕೊಂಡಿದ್ದೀನಿ ಡೀಪ್ ನೆಕ್ಕಲ್ಲಿ. ನಾನು ಹೋದ ವೀಡಿಯೋಸಲ್ಲೆಲ್ಲ ತೋರಿಸಿದ್ದೀನಿ ನಾನು ನಮಗೆ ನನ್ನಪ್ಪ ವೀಡಿಯೋಸ್ ಯಾವ ರೀತಿಯಾಗಿ ಹಾಕಿದ್ದೀನಿ ಅದಕ್ಕೆ ಡಿಸೈನ್ ಅಂತ. ಮತ್ತು ಇದೇನು ಗೊತ್ತಾ, ಸ್ಲೀವ್ ಮೇಲ್ಗಡೆ ಮಾತ್ರ ಡಿಸೈನ್ ಇದೆ ಇದು, ಸ್ಲೀವ್ ಮೇಲೆ ಮಾತ್ರ ಡಿಸೈನ್ ಇದೆ. ಇದೆಲ್ಲ ರ್ಯಾಲ್ಸನ್ ಮಿಷಿನಲ್ಲೇ ನಾನು ಮಾಡಿರೋದು. ಈ ಥರ ಡಿಸೈನ್ಸ್ ಎಲ್ಲ ನೀವು ಕಲಿಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾವು ಹಾಕ್ತಾ ಇರುವಂಥ ಡಿಸೈನ್ಸ್ ಎಲ್ಲ ನೀವು ಪ್ರಾಕ್ಟೀಸ್ ಮಾಡಿ. ಮತ್ತು ಫ್ರಂಟು ನೋಡಿ, ಈ ಥರ ಕಟ್ ಕ ಕರ್ವ್ ಶೇಪಲ್ಲಿ ತೊಗೊಂಡಿದ್ದೀನಿ, ಓಕೆನಾ? ಕರ್ವ್ ಶೇಪಲ್ಲಿ ತೊಗೊಂಡಿದ್ದೀನಿ ಫ್ರಂಟು, ಕರ್ವ್ ಶೇಪಲ್ಲಿ ತೊಗೊಂಡಿದ್ದೀನಿ ಫ್ರಂಟು. ಮತ್ತು ಇದು ಸ್ಲೀವ್ ಡಿಸೈನ್ ಆಫ್ ಮಾತ್ರ ಇದೆ. ಇಲ್ಲಿ ಬಾರ್ಡ್ರ್ ಸ್ವಲ್ಪ ಲೆಂತ್ ಆಗಿತ್ತಲ್ವಾ, ಇಲ್ಲಿವರೆಗೂ ಬಾರ್ಡ್ರ್ ಇದು ಇರುತ್ತೆ ನೋಡಿ. ಆ ಆ ಆ ತೋಳಗೆ ಹಾಕಿದ್ರೆ ಡಿಸೈನ್ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಓಕೆನಾ? ನನಗೇನೋ ಈ ಥರ ಹಾಕಬೇಕು ಅನಿಸ್ತು. ಇಲ್ಲೂ ಬೀಡ್ಸ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಯಾಕಂದರೆ ಇದು ಅಷ್ಟೇನು ಗ್ರ್ಯಾಂಡ್ ಆಗಲ್ಲ, ಓವರ್ ಆಗಲ್ಲ, ಓಕೆನಾ? ನಾವು ಒಂದು ಬ್ಲೌಸ್ ಡಿಸೈನ ಕ್ರಿಯೇಟ್ ಮಾಡಬೇಕಂದ್ರೆ ಅದು ತುಂಬ ಚೆನ್ನಾಗಿರಬೇಕು. ನೋಡೋಕೆ ಸಿಂಪಲ್ ಆಗಿದ್ರೂ ಕೂಡ ಗ್ರ್ಯಾಂಡಾಗಿ ಕಾಣಿಸ್ಬೇಕು. ಎಷ್ಟು ಚೆನ್ನಾಗಿದೆ ಅಲ್ವಾ ಇದು ಡಿಸೈನು, ನನಗೂ ಸಖತ್ ಇಷ್ಟ ಆಯಿತು. ಇದೆಲ್ಲ ರಾಲ್ಸನ್ ಮಿಷಿನಲ್ಲೇ ಮಾಡಿರೋದು. ಇದನ್ನೆಲ್ಲ ನೀವು ಪ್ರಾಕ್ಟೀಸ್ ಮಾಡಬೇಕು ಅಂತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಮೇಲ್ಗಡೆ ಸ್ಕ್ರೀನಲ್ಲಿ ಕಾಣ್ತಿರುವಂಥ ನಂಬರ್ಗೆ ವಾಟ್ಸಪ್ಪಲ್ಲಿ ಕಳಿಸ್ಕೊಡಿ ಯಾವ ಥರ ಡಿಸೈನ್ಸ್ ನಿಮ್ಗೆ ಬೇಕು ಮತ್ತು ಯಾವ ಥರ ಡಿಸೈನ್ಸು ನಿಮಗೆ ಯಾವ ಥರ ಡಿಸೈನ್ಸ್ ನಿಮ್ಗೆ ಬೇಕು ಅಂತ ನಮಗೆ ತೊ ಕೇಳಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಎಲ್ಲ ಇವಾಗ ಮಾಡಿರುವಂಥ ಡಿಸೈನ್ಸ್ ಪ್ಯಾಚ್ ವರ್ಕ್ ಒಂದು ಬಿಟ್ಟು ಮಿಕ್ಕಿದ ಡಿಸೈನ್ಸ್ ಎಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದನ್ನೆಲ್ಲ ನೋಡಿ ನೀವು ಪ್ರಾಕ್ಟೀಸ್ ಮಾಡ್ಬೋದು, ಇಲ್ಲ ಕಸ್ಟಮರ್ ಬಟ್ಟೆ ಮೇಲೂ ಕೂಡ ಹಾಕ್ಕೊಡ್ಬೋದು. ನಮ್ಮ ಚಾನಲ್ನ ಇದೇ ಥರ ನಾ ಸಪೋರ್ಟ್ ಮಾಡಿ. ಮತ್ತು ದಯವಿಟ್ಟು ಕೇಳ್ಕೊತಾ ಇದ್ದೀನಿ, ನಾವು ಹಳ್ಳಿ ಜನ ಆಗಿರೋದ್ರಿಂದ ಹಳ್ಳಿಲಿರೋರು ಬಿಸ್ನೆಸ್ನ ಇಂಪ್ರೂವ್ ಮಾಡ್ಬೋದು ಅಂತ ನಾವು ಯಾವ ರೀತಿಯಾಗಿ ಇಂಪ್ರೂವ್ ಮಾಡ್ಕೋತಾ ಇದ್ದೀವಿ ಅಂತ ನೀವು ನೋಡಿ ಕಲೀರಿ. ಮತ್ತು ನೆಕ್ಸ್ಟು ನಾನು ಅಪ್ರೋಚ್ ಮಾಡಬಲ್ಲೆ, ಗಾಡಿನ ಓಡಿಸೋದನ್ನ ತುಂಬ ಕಲೀರಿ. ಅದನ್ನ ಕಲ್ತ್ಕೊಂಡ್ರಿ ಅಂದರೆ ಎಲ್ಲಿಂದ ಎಲ್ಲಿಗಾದರೂ ನೀವು ಬಟ್ಟೆನ ಡೆಲಿವರಿ ಕೊಡ್ಬೋದು. ಮತ್ತು ಯಾವುದೇ ಸ್ಟ್ರೆಸ್ ಇಲ್ದಂಗೆ ಮೈಂಡಲ್ಲಿ ನಮ್ಮ ಬಿಸ್ನೆಸ್ ಅನ್ನೋದನ್ನ ಮಾಡ್ಬೋದು. ಯಾಕಂದರೆ ನಾವು ಒಂದೆರಡು ದಿನ ಕೆಲಸ ನಿಲ್ಸಿದ್ರೆ ಏನು ಸ್ಟ್ರೆಸ್ ಇಲ್ಲ, ಯಾಕಂದರೆ ನಾವು ಬಾಡಿಗೆ ಕಟ್ಟಬೇಕಾಗಿರಲ್ಲ, ಕರೆಂಟ್ ಬಿಲ್ ಮಾಮೂಲಿ ನಾರ್ಮಲಾಗಿ ಬರುತ್ತೆ, ಅದು ಬಿಡಿ ಅಷ್ಟೇ. ಬಾಡಿಗೆ ಒಂದು ಸ್ಟ್ರೆಸ್ ಕಮ್ಮಿ ಆಗುತ್ತೆ. ಮತ್ತು ಹೊರಗಡೆ ಹೋಗಿ ಕೆಲಸ ಮಾಡೋದೇ ಮಾಡೋಕ್ಕಾಗದಿರುವಂಥ ಹೆಣ್ಮಕ್ಳು ಈ ರೀತಿಯಾಗಿ ಮಾಡ್ಬೋದು, ಓಕೆನಾ? ಇನ್ನು ಮುಂದೆ ವೀಡಿಯೋಗಳಲ್ಲಿ ಯಾವ ರೀತಿಯಾಗಿ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೋಬೋದು, ಹಳ್ಳೀಲಿ ಇರೋರು ಕೂಡ ಅಷ್ಟೇ ಸಂಪಾದನೆ ಮಾಡ್ಬೋದು, ಸಿಟೀಲಿ ಬೋಟಿಕ್ಕಿ ಓಪನ್ ಮಾಡಿರೋರು ಕೂಡ ಅಷ್ಟೇ ಸಂಪಾದನೆ ಮಾಡ್ಬೋದು. ನನ್ನ ಸ್ಟೇಟಸ್, ನನ್ನ ನಂಬರ್ ಇವಾಗ ಸೇವ್ ಮಾಡ್ಕೊಂಡಿರ್ತೀನಲ್ವ, ನಮ್ಮ ಸ್ಟೂಡೆಂಟ್ಸ್ ನಮ್ಮ ಸ್ಟೇಟಸ್ ನೋಡ್ತಾ ಇರ್ತಾರೆ. ನಿಜವಾಗ್ಲೂ ಇವರು ಹಳ್ಳೀಲಿ ಇದ್ಕೊಂಡು ಈ ಥರ ಎಲ್ಲ ಫ್ಯಾಷನಾಗಿ ಸ್ಟಿಚ್ ಮಾಡ್ತಾ ಇರ್ತಾರೆ ಅಂತ ಅನ್ಸ್ಬೋದು. ಯಾಕಂದರೆ ನಾನು ಮಷಿನ್ ವರ್ಕ್ ಮಾತ್ರ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ ವೀಡಿಯೋನ. ಫ್ಯಾಷನ್ ಬಗ್ಗೆ ಚೂಡಿದಾರ್ ಆಗಿರ್ಬೋದು, ಲಾಂಗ್ ಗೌನ್ ಆಗಿರ್ಬೋದು, ಲೆಹೆಂಗಾ ಆಗಿರ್ಬೋದು, ಇಲ್ಲ ಫ್ಯಾಷನ್ ಡ್ರೆಸ್ಸಸ್ಸೇ ಆಗಿರ್ಬೋದು, ಅದನ್ನೆಲ್ಲ ನಾನೇನು ಅಪ್ಲೋಡ್ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ತುಂಬ ಜನ ಏನು ನೋಡೋದೇ ಇಲ್ಲ ಅದನ್ನು. ಯಾಕಂದರೆ ಅವರು ತುಂಬ ಬೇರೆ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತಾರೆ. ನಂದು ಜಾಸ್ತಿ ಮಷೀನ್ ಎಂಬ್ರಾಯ್ಡ್ರಿ ನೋಡೋದ್ರಿಂದ ನಾನು ಮಷೀನ್ ಎಂಬ್ರಾಯ್ಡ್ರಿನೇ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ಅದೆಲ್ಲ ಕಟಿಂಗ್ ತುಂಬ ಇರುತ್ತೆ, ನಾವು ಕಷ್ಟಪಟ್ಟು ಅಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಿರ್ತೀವಿ, ಅಟ್ಲೀಸ್ಟ್ ಅದನ್ನು ಜನ ನೋಡಿಲ್ಲ ಅಂದರೆ ನಮ್ಗೆ ಏನು ಅನಿಸುತ್ತೆ ಅಲ್ವಾ, ಬೇಜಾರಾಗುತ್ತೆ. ಬೇಡದಿರೋ ರೀಲ್ಸ್ ಎಲ್ಲ ನೋಡ್ತಾರೆ. ಅಟ್ ನಮ್ಮಂಥವ್ರು ಹಳ್ಳಿ ಜನ ಹಳ್ಳೀಲಿ ಇದ್ಕೊಂಡು ಈ ರೀತಿಯಾಗೆಲ್ಲ ನಾವು ಮಾಡ್ತಾಯಿದ್ದೀವಿ ಅಂತಂದರೆ ನೋಡೋದೇ ಇಲ್ಲ ಜನ. ಅದು ನಾವು ಯಾವ ಥರ ಇಂಪ್ರೂವೈಸ್ ಮಾಡ್ಕೋಬೇಕಂತ ಎಲ್ಪ್ ಮಾಡ್ತಾಯಿರ್ತೀವಿ ಅಲ್ವಾ, ಅದನ್ನು ನೋಡೋದೇ ಇಲ್ಲ ಅಂತಾರೆ. ನಮಗೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಯಾಕಂದರೆ ನಾವು ಒಂದಷ್ಟು ಟೈಮಿಂಗ್ಸ್ ಅಂತ, ಎಡಿಟಿಂಗ್ಗೆ ಅಂತ, ವೀಡಿಯೋ ಮಾಡೋಕ್ಕೆ ಅಂತ, ನಾವು ಮಾಡಿರೋ ಡಿಸೈನ್ಸ್ಗೆಲ್ಲ ಅಂತ ವೀಡಿಯೋ ಮಾಡಿ ಹಾಕಿರ್ತೀವಿ. ಖಾಲಿ ಪೋಲಿ ವೀಡಿಯೋಗಳೆಲ್ಲ ಆ ಥರ ಸಕ್ಸಸ್ ಆಗ್ತಾ ಇರುತ್ತೆ. ನಮ್ಮ ವೀಡಿಯೋಸು ಕೆಲವು ಜನ ನೋಡಿರ್ತಾರೆ. ಆದರೆ ಏನಂದರೆ ಒಂದು ವಿಚಾರ ಗುಡ್ ನ್ಯೂಸ್ ಏನಂದರೆ ನಮ್ಮ ವೀಡಿಯೋಸ್ನ ನೋಡಿ ತುಂಬ ಜನ ಕಲಿತಾ ಇದ್ದಾರೆ. ಅದೊಂದಕ್ಕೋಸ್ಕರ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ. Thank you so much all of you, bye bye. ಮತ್ತು ನಮ್ಮ ಡಿಸೈನ್ಸ್ ಎಲ್ಲ ಹೇಗೆ ಇಷ್ಟ ಆಯಿತು, design number one, design number two, design number three, design number four ಅಂತ ಹಾಕ್ಬಿಟ್ಟು ಡಿಸೈ ನಮಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. Thank you so much all of you, bye bye. ಇದೇ ಥರ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾರೆ. Thank you, bye bye.